ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವು ಸೂರ್ಯದೇವನ ಮಹತ್ವವನ್ನು ಕುರಿತು ಮತ್ತು ಸೂರ್ಯ ನಮಸ್ಕಾರದ ಮಹತ್ವವನ್ನು ಕುರಿತು ತಿಳಿದುಕೊಳ್ಳೋಣ. ನಮ್ಮ ಬದುಕಿನಲ್ಲಿ ಸೂರ್ಯದೇವನ ಅವಶ್ಯಕತೆ ಎಷ್ಟಿದೆ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತಿರುವಂತಹ ವಿಷಯವೇ ಸರಿ. ಸೂರ್ಯನಿಂದಲೇ ನಾವು ಎಲ್ಲವನ್ನ ಪಡೆದುಕೊಳ್ಳುತ್ತೇವೆ. ಸೂರ್ಯ ದೇವನೇ ಈ ಇಡೀ ವಿಶ್ವವನ್ನು ನಡೆಸ್ತಕ್ಕಂತಹ ಭಗವಂತ. ಸೂರ್ಯನ ಅನುಗ್ರಹದಿಂದಲೇ ಈ ವಿಶ್ವ ನಡೀತಾ ಇದೆ ಮತ್ತು ಆತನ ಒಂದು ಬಲದಿಂದಲೇ ನಾವೆಲ್ಲರೂ ಬಲ ಬಲವನ್ನು ತೇಜಸ್ಸನ್ನು ಪಡೆದುಕೊಳ್ತಾ ಇದ್ದೀವಿ. ಅದಕ್ಕಾಗಿಯೇ ತೈ ತೆರೆಯ ಸಂಹಿತೆಯಲ್ಲಿ ಹೇಳ್ತದೆ, ಆಕಾಶಕಾಯಗಳಲ್ಲಿ ಸೂರ್ಯನೇ ಅತ್ಯಂತ ಶಕ್ತಿ ಸ್ವರೂಪನಾಗಿರ್ತಕ್ಕಂಥವನು ಮತ್ತು ಆಕರ್ಷಣೀಯವಾಗಿರ್ತಕ್ಕಂಥವನು ಅನ್ನುವಂತಹ ಮಾತನ್ನು ಹೇಳಲಾಗಿದೆ. ಇಂತಹ ಸೂರ್ಯದೇವನಿಗೆ ನಾವು ಪ್ರತಿನಿತ್ಯ ನಮಸ್ಕಾರವನ್ನು ಮಾಡಲೇಬೇಕು. ಹಾಗಾದರೆ ಸೂರ್ಯ ನಮಸ್ಕಾರವನ್ನು ಮಾಡೋದ್ರಿಂದ ಏನು ಲಾಭ ಇದೆ ನಮಗೆ? ಅದಕ್ಕಾಗಿ ಒಂದು ಸುಭಾಷಿತ ಹೇಳ್ತದೆ. ಏನು ಹೇಳ್ತಾ ಇದೆ ಅಂತಂದರೆ, ಆದಿತ್ಯಸ್ಯ ನಮಸ್ಕಾರಾತ್ ಏ ಕುರ್ವಂತಿ ದಿನೇ ದಿನೇ ದೀರ್ಘಮಾಯು ಬಲಂ ಚ ಏವ ತೇಜಸ್ತೇಷಾಂ ಚ ಜಾಯತೆ. ಇಷ್ಟು ಸುಂದರವಾಗಿರ್ತಕ್ಕಂತಹ ಸುಭಾಷಿತ ಇದಾಗಿದೆ ಅಂತಂದರೆ, ಆದಿತ್ಯ ಸೂರ್ಯದೇವನಿಗೆ ಹಲವಾರು ಹೆಸರುಗಳು, ಆದಿತ್ಯ, ಭಾಸ್ಕರ, ದಿನಕರ. ಆದಿತ್ಯ ಅಂತಂದರೆ ಸೂರ್ಯದೇವ. ಆದಿತ್ಯಸ್ಯ ನಮಸ್ಕಾರಾತ್, ಸೂರ್ಯದೇವನಿಗೆ ನಮಸ್ಕಾರವನ್ನು ಮಾಡೋದು. ಏ ಕುರ್ವಂತಿ ದಿನೇ ದಿನೇ, ಯಾರು ಪ್ರತಿನಿತ್ಯ ಸೂರ್ಯದೇವನಿಗೆ ನಮಸ್ಕಾರವನ್ನು ಮಾಡುತ್ತಾರೋ ಅಂಥವರ ಆಯುಷ್ಯ ದೀರ್ಘಮಾಯು, ಅಂಥವರು ದೀರ್ಘಾಯುಷಿಗಳಾಗುತ್ತಾರೆ. ಬಲಂ, ಅಂಥವರಿಗೆ ಬಲ ಸಿಗುತ್ತದೆ. ಮತ್ತು ತೇಜಸ್ ತೇಷಾಂಚ ಜಾಯತೆ, ತೇಜಸ್ಸು ಅಂತಂದರೆ ನಾವು ಮಾಡಬೇಕಾಗಿರ್ತಕ್ಕಂತಹ ಕೆಲಸಗಳಲ್ಲಿ ತೇಜಸ್ಸು, ಉತ್ಸಾಹ ಅನ್ನುವಂತಹದ್ದು ನಮಗೆ ಸಿಗ್ತಕ್ಕಂತಹದ್ದು. ಯಾರು ಈ ಸೂರ್ಯ ನಮಸ್ಕಾರವನ್ನು ಯೋಗಶಾಸ್ತ್ರದಲ್ಲಿ ಹೇಳಿರುವಂತಹ ರೀತಿಯಲ್ಲಿ ಪ್ರತಿನಿತ್ಯ ತಪ್ಪದೇ ಸೂರ್ಯ ನಮಸ್ಕಾರವನ್ನು ಮಾಡುತ್ತಾರೋ ಅಂಥವರಿಗೆ ಪ್ರತಿನಿತ್ಯದ ಕೆಲಸಗಳಲ್ಲಿ ಉತ್ಸಾಹ ಸಿಗ್ತದೆ, ಬಲ ಸಿಗ್ತದೆ. ಮತ್ತು ನಮಗೆ ಬೇಕಾಗಿರ್ತಕ್ಕಂತಹ ಕಾಂತಿ ಅಂತ ಹೇಳ್ತೀವಿ ನಾವು, ಅಂದರೆ ಉತ್ಸಾಹ, ಯಾವುದೇ ಕೆಲಸವನ್ನು ಮಾಡಬೇಕಾದ್ರೆ ಉತ್ಸಾಹ ಅಂತಕ್ಕಂತಹದ್ದು. ಪ್ರತಿನಿತ್ಯ ಸೂರ್ಯೋದಯದಲ್ಲಿ ಸೂರ್ಯ ನಮಸ್ಕಾರವನ್ನು ಮಾಡೋದ್ರಿಂದ, ನಮ್ಮ ಪ್ರತಿನಿತ್ಯದ ನಿತ್ಯ ಅಹನ್ನಿಕಗಳನ್ನು ಮುಗಿಸಿಕೊಂಡು ಸೂರ್ಯನಿಗೆ ನಮಸ್ಕಾರವನ್ನು ಮಾಡೋದ್ರಿಂದ ನಾವು ಆ ದಿನದ ಕೆಲಸದಲ್ಲಿ ನಮ್ಮನ್ನು ಅತ್ಯಂತ ಕ್ರಿಯಾಶೀಲರನ್ನಾಗಿ ಮಾಡ್ಕೊಳ್ತಾ ಹೋಗ್ಬೋದು. ಅದಕ್ಕಾಗಿ ನಾವು ಪ್ರತಿನಿತ್ಯ ಸೂರ್ಯ ನಮಸ್ಕಾರವನ್ನು ಮಾಡಬೇಕು. ಅನೇಕ ಕೃತಿಗಳಲ್ಲಿ, ಗ್ರಂಥಗಳಲ್ಲಿ ಈ ಸೂರ್ಯ ನಮಸ್ಕಾರವನ್ನು ಕುರಿತು ಸಾಕಷ್ಟು ವಿವರಣೆಯನ್ನು ಕೊಡಲಾಗ್ತಾ ಇದೆ. ಯೋಗಶಾಸ್ತ್ರದಲ್ಲಿ ಹೇಳಿರುವಂತಹ ರೀತಿಯಲ್ಲಿ ಸೂರ್ಯ ನಮಸ್ಕಾರವನ್ನು ಮಾಡಬೇಕಾಗಿರ್ತಕ್ಕಂಥದ್ದು. ಅದಕ್ಕೆ ಯಾರು ಪ್ರತಿನಿತ್ಯ ಈ ಸೂರ್ಯ ನಮಸ್ಕಾರವನ್ನು ಮಾಡುತ್ತಾರೋ ಅಂಥವರಿಗೆ ಈ ಜನ್ಮದಲ್ಲಿ ಅಷ್ಟೇ ಅಲ್ಲ, ಮುಂದಿನ ಜನ್ಮದಲ್ಲಿಯೂ ಕೂಡ ಯಾವುದೇ ರೀತಿಯಾಗಿರ್ತಕ್ಕಂಥ ರೋಗ ರುಜಿನಗಳು ಬರುವುದಿಲ್ಲ ಅನ್ನುವಂತಹ ಮಾತು ಕೂಡ ನಮಗೆ ಗ್ರಂಥಗಳಿಂದ ತಿಳಿದುಕೊಂಡು ಬಂದಿರತಕ್ಕಂತಹದ್ದು. ಆದ್ದರಿಂದ ನಾವು ಎಷ್ಟು ಸಾಧ್ಯ ಇದೆಯೋ ಅಷ್ಟರ ಮಟ್ಟಿಗೆ ಆದರೂ ಕೂಡ ಪ್ರತಿನಿತ್ಯ, ಯಾಕಂತಂದರೆ ಇವತ್ತಿನ ದಿನಮಾನಗಳಲ್ಲಿ ನಾವು ನಿತ್ಯ ಅದಕ್ಕಾಗಿಯೇ ಸಮಯವನ್ನು ಹಾಕೋದಕ್ಕೆ ನಮಗೆ ಆಗ್ತಾ ಇಲ್ಲ ಅನ್ನುವಂಥ ಒಂದು ನಮಗೆ ಇದು ಕೇಳಿ ಬರ್ತಾ ಇದೆ. ಯಾಕಂತಂದರೆ ಇವತ್ತು ಸಾಕಷ್ಟು ಜನರು ತಮ್ಮದೇ ಆಗಿರ್ತಕ್ಕಂತಹ ಕೆಲಸಗಳಲ್ಲಿ ತಮ್ಮನ್ನು ತೊಡಗಿಸ್ಕೊಳ್ತಾ ಇದ್ದಾರೆ. ನಮಗೆ ಸಮಯವೇ ಇಲ್ಲ ಅನ್ನುವಂತಹ ರೀತಿಯಲ್ಲಿ ಇವತ್ತು ಯಾಂತ್ರಿಕ ಬದುಕನ್ನು ನಾವು ನಡೆಸ್ತಾ ಇದ್ದೀವಿ. ಆದರೂ ಕೂಡ ನಮಗೆ ಬೇಕಾಗಿರ್ತಕ್ಕಂಥದ್ದು ಮುಖ್ಯವಾಗಿ ಆರೋಗ್ಯ. ಆ ಆರೋಗ್ಯವನ್ನು ಪಡೆದುಕೊಳ್ಳಬೇಕಾದರೆ ಸೂರ್ಯ ನಮಸ್ಕಾರವನ್ನು ನಾವು ಮಾಡಬೇಕಾಗಿರ್ತಕ್ಕಂಥದ್ದು. ಒಂದು ಸಂಸ್ಕೃತದಲ್ಲಿ ಒಂದು ಮಾತು ಹೇಳ್ತಾರೆ, ಆರೋಗ್ಯಂ ಭಾಸ್ಕರಾದಿಚ್ಛೇತ್ ಅಂತ ಹೇಳ್ತಾರೆ. ಅಂದರೆ ಭಾಸ್ಕರ ಅಂದರೆ ಸೂರ್ಯ, ಸೂರ್ಯನೇ ಆರೋಗ್ಯವನ್ನು ಕೊಡ್ತಕ್ಕಂಥದ್ದು. ಹೆಲ್ತ್ is wealth ಅನ್ನುವಂತಹ ಮಾತನ್ನು ನಾವು ಕೇಳಿದ್ದೇವೆ ಮಿತ್ರರೇ. ನಾವು ಈ ಬದುಕಿನಲ್ಲಿ ಮೊಟ್ಟ ಮೊದಲು ನಾವು ಕಾಯ್ದುಕೊಳ್ಬೇಕಾಗಿರ್ತಕ್ಕಂಥದ್ದು ಅಥವಾ ಅದನ್ನು ಉಳಿಸಿಕೊಳ್ಬೇಕಾಗಿರ್ತಕ್ಕಂಥದ್ದು ಹಣವನ್ನು ಅಲ್ಲ, ಬದಲಾಗಿ ಆರೋಗ್ಯವನ್ನು ಉಳಿಸಿಕೊಳ್ಬೇಕು. ಯಾವಾಗ ನಾವು ಆರೋಗ್ಯವಂತರಾಗಿರುತ್ತೀವೆಯೋ ಆಗ ನಾವು ಎಷ್ಟೇ ಕೆಲಸಗಳನ್ನು ಮಾಡಬಹುದು, ಎಷ್ಟೇ ಶ್ರಮವನ್ನು ಪಡಬಹುದು, ಹಣವನ್ನು ಕೂಡ ಗಳಿಸಬಹುದು, ಖುಷಿಯಾಗಿಯೂ ಕೂಡ ಇರಬಹುದು. ಅದಕ್ಕಾಗಿ ಎಲ್ಲಕ್ಕಿಂತಲೂ ಮುಖ್ಯವಾಗಿ ಆರೋಗ್ಯ ಸಂಪತ್ತು ಅಂತ ಹೇಳ್ತೀವಿ. ಅಂತಹ ಆರೋಗ್ಯ ಸಂಪತ್ತನ್ನು ನಾವು ಪಡೆದುಕೊಳ್ಳಬೇಕಾದರೆ ಅದು ಭಾಸ್ಕರನಿಂದ ಮಾತ್ರ ಸಾಧ್ಯ, ಅಂದರೆ ಸೂರ್ಯದೇವನಿಂದ ಮಾತ್ರ ಸಾಧ್ಯ. ಅದಕ್ಕಾಗಿಯೇ ನಾವು ಇವತ್ತು ತೈತ್ತರಿಯ ಅರಣ್ಯಕದಲ್ಲಿ ಹೇಳಿರುವಂತಹ ರೀತಿಯಲ್ಲಿ ಸೂರ್ಯನ ಅನುಗ್ರಹದಿಂದ ಮಾತ್ರ ನಾವು ಇದೆಲ್ಲವನ್ನ ಪಡೆದುಕೊಳ್ಳೋದಕ್ಕೆ ಸಾಧ್ಯ. ಹಾಗಾಗಿ ಮಿತ್ರರೇ, ನಾವು ಈ ಸೂರ್ಯ ನಮಸ್ಕಾರವನ್ನು ಪ್ರತಿನಿತ್ಯ ಮಾಡೋಣ, ಸೂರ್ಯನಿಗೆ ಪ್ರತಿದಿನ ನಮ್ಮ ನಮಸ್ಕಾರಗಳನ್ನು ಸಲ್ಲಿಸೋಣ ಅಂತ ಹೇಳ್ತಾ ವಿರಾಮವನ್ನು ನೀಡುತ್ತಿದ್ದೇನೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.